ಕಥಾ ಮಾಧ್ಯಮಕ್ಕೆ ಸ್ವಾಗತ. ಸೋಲಿಲ್ಲದ ಸರ್ದಾರ ಅಂತ ಎಲ್ಲರನ್ನ ಹಾಡಿ ಹೊಗಳಲು ಸಾಧ್ಯವೇ? ಸೋಲು ಇಲ್ಲದ ಗೆಲುವು ಚಂದವಲ್ಲ. ಬೇವು ಬೆಲ್ಲ ಎರಡೂ ಇದ್ರೆ ಆರೋಗ್ಯಕ್ಕೂ ಹಿತ. ಅಂತೆಯೇ ಸುಖದ ಜೊತೆ ದುಃಖ, ದುಃಖದ ಜೊತೆ ಸುಖ ಇದ್ರೆ ಬದುಕಿಗೊಂದು ಪೂರ್ಣ ಅರ್ಥ. ಸುಖದ ಜೀವನದ ನಡುವೆ ದುಃಖವೊಂದು ಬಂದು ನಮ್ಮನ್ನ ಕಾಡಿ ಹಿಂಡಿ ಹಿಪ್ಪೆ ಮಾಡುವುದು. ಹಾಗಂತ ಬದುಕುವ ಉತ್ಸಾಹ ಕಳೆದುಕೊಂಡರಾಯಿತೆ? ಇಲ್ಲ. ಮಾನವನ ಬದುಕು ದೇವರ ವರ. ಎಲ್ಲರ ಭಾಗ್ಯದಲ್ಲೂ ಇರದ ಈ ಬದುಕನ್ನೇ ಕೊನೆಗೊಳಿಸುವ ಮೂರ್ಖತನ ಮಾಡಿದ್ರೆ ಸಾರ್ಥಕತೆಯಲ್ಲಿ? ಮುದ ಇಕ್ಕುವ ಸುಖ ನಮ್ಮ ಸಂತೋಷಕ್ಕೆ ದಾರಿ. ಹಾಗಾಗಿ ಇದು ಸಹನೀಯ. ಕ್ಲೇಶ ಎಡೆ ಮಾಡುವ ದುಃಖ ಅಸಹನೀಯ. ಸೋಲು ಅಥವಾ ನಿರಾಸೆ ದುಃಖಕ್ಕೆ ಕಾರಣ. ಆದರೆ ಇವನ್ನೆಲ್ಲ ಜಾಣ್ಮೆಯಿಂದ ನಿಭಾಯಿಸಿ ಮುನ್ನಡೆದರೆ ಮಾತ್ರ ಬದುಕುಯಾನದಲ್ಲಿ ಸಫಲನಾಗಲು ಸಾಧ್ಯ. ಗೆಲುವಿಗೆ ಹಿಗ್ಗಲು ಹೋದ್ರೆ ಕುಗ್ಗಲು ಸೋಲು ನಿಮ್ಮ ಜೊತೆಗೆ ಬಂದು ನಿಲ್ಲತ್ತೆ. ಕಷ್ಟ ಬಂದ್ರೆ ಸಾಲು ಸಾಲು ಬರುತ್ತೆ ಎಂದು ನಮ್ಮ ಹಿರಿಯರ ಅನುಭವದ ಮಾತು. ಅನೇಕರ ಜೀವನದಲ್ಲಿ ಇದು ಅಕ್ಷರಶಃ ಸತ್ಯವಾದದ್ದು ಉಂಟು. ಆದರೆ ಇಂತಹ ಸಂದರ್ಭದಲ್ಲಿ ಧೈರ್ಯವೇ ನಮ್ಮ ಅಸ್ತ್ರವಾಗಿರಬೇಕು, ತಾಳ್ಮೆಯೇ ನಮ್ಮ ಉಸಿರಾಗಿರ್ಬೇಕು. ಸೋತೆ ಎಂದು ಕೊರಗುವುದನ್ನ ಬಿಟ್ಟು ತಪ್ಪು ನಿರ್ಧಾರಕ್ಕೆ ಬರದೆ ಗೆಲುವನ್ನ ಹೇಗೆ ಆಹ್ವಾನಿಸುವುದು ಎಂಬುದರ ಕಡೆ ದಿಟ್ಟ ಹೆಜ್ಜೆ ಇಡಬೇಕು. ಎಡವಿದ್ದೆಲ್ಲಿ ಎಂದು ಆಲೋಚಿಸಬೇಕೇ ಹೊರತು ಕುಗ್ಗಬಾರದು. Journal of Mental Health and Psychology ಪ್ರಕಾರ ಆತ್ಮವಿಶ್ವಾಸವು ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಯಶಸ್ಸಿನ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಒಂದು ಮಾತಿದೆ, ಸೋಮಾರಿಗೆ ಒಂದು ಮೈಲು ನಡೆಯುವುದೆಂದರೆ ತತ್ತರಿಸುವಂತಾಗುತ್ತದೆ. ಅದನ್ನೊಂದು ಆಟವೆಂದು ತಿಳಿದವನು ಕೆಲವೇ ನಿಮಿಷಗಳಲ್ಲಿ ಓಡಿ ಮುಗಿಸುತ್ತಾನೆ. ಆದ್ದರಿಂದ ಜೀವನವೆಂದರೆ ನಾವು ತಿಳಿದುಕೊಂಡಂತೆ. ನಾವು ನಮ್ಮ ಸಾಧನೆಯ ಪಥದಲ್ಲಿ ಗೆಲುವಿನ ನಿರೀಕ್ಷೆಯಲ್ಲೇ ಇರ್ತೇವೆ. ಆದರೆ ಸೋಲು ಅಂತಿಮವಲ್ಲ ಎಂಬ ಆತ್ಮಶೋಧನೆಯು ನಮ್ಮನ್ನ ತಿದ್ದಿಕೊಳ್ಳುವಂತೆ ಪ್ರೋತ್ಸಾಹಿಸುತ್ತದೆ. ಸೋತಾಗ ಎಲ್ಲಿ ಎಡವಿದ್ದೇವೆ ಎಂಬ ನಿಜಾಂಶ ತಿಳಿಯಲು ಸಾಧ್ಯ. ಯಶಸ್ಸು ಎಂಬ ಆಭರಣ ಮುಡಿಗೇರಿದಾಗ ಅದರ ಹಿಂದಿರುವ ನೈಜ ಬೆಲೆಯನ್ನ ಅರಿಯುವುದು ಸಾಧ್ಯ. ಅಷ್ಟೇ ಅಲ್ಲ, ಮುಡಿಗೇರಿದ ಆಭರಣ ಏರಿದ ಬಳಿಕ ಇಳಿಯಲೇಬೇಕಲ್ವೇ ಎಂಬುದು ಕೂಡ ಅಷ್ಟೇ ವಾಸ್ತವ. ಜೀವನದಲ್ಲಿ ಸೋಲೆ ಆತ ಮೇಲೆ ಇರುವ ಮೊದಲ ಮೆಟ್ಟಿಲು. ಸೋಲೆ ಅಂತಿಮ ಅಂದಾದ್ರೆ ಸೋಲೆ ಗೆಲುವಿನ ಸೋಪಾನ ಎಂಬ ಮಾತು ತನ್ನ ಅರ್ಥವನ್ನೇ ಕಳೆದುಕೊಳ್ಳುತ್ತೆ.
ಜೀವನದಲ್ಲಿ ಸೋತು ಗೆದ್ದವರು ಪ್ರತಿ ಸೋಲಿನಲ್ಲಿಯೂ ಹೊಸ ಅವಕಾಶಗಳನ್ನು ಕಂಡುಕೊಂಡವರು. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರೆ. APJ Abdul Kalam pilot ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗದೇ ಇದ್ರೆ ನಮ್ಮ ದೇಶಕ್ಕೆ ಪ್ರಸಿದ್ಧ ವಿಜ್ಞಾನಿಯೊಬ್ಬರು ದೊರಕ್ತಾ ಇರಲಿಲ್ಲ. ಸೋಲಿಲ್ಲದ ಜೀವನ ನೆರಳಿನ ಗಿಡದಂತೆ ನಿರ್ಬಲ. ಸೋತು ಎದೆಗುಂದದೆ ಹೋರಾಡಿದವನೇ ಬಲಗೊಂಡು ಗೆಲ್ಲುತ್ತಾನೆ. ಸೋಲದವನಿಗೆ ಜಯದ ಬೆಲೆ ತಿಳಿಯದು. ಸೋಲುಂಡು ದಿಕ್ಕು ಕೆಡದೆ ಅದನ್ನು ಮೆಟ್ಟಿಲಂತೆ ಪರಿಗಣಿಸಿ ಜಯದ ಹಾದಿಯ ಮುಂದಿನ ಪ್ರಯತ್ನವಾಗಿ ಇನ್ನೊಂದು ಮೆಟ್ಟಿಲೇರಲು ಸನ್ನದ್ಧರಾಗಬೇಕು. ಹೀಗೆ ಸತತ ಪ್ರಯತ್ನದ ಜೊತೆಗೆ ಹಲವು ಮೆಟ್ಟಿಲುಗಳನ್ನು ಏರಿದ ನಂತರವೇ ಗೆಲುವು ಅನ್ನೋದು ಕೈಗೆಟುಕುವಂಥದ್ದು. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.